ನಮ್ ಜೊತೆ ಜೆಡಿಎಸ್ ರಾಜ್ಯಾಧ್ಯಕ್ಷ ಕುಮಾರಸ್ವಾಮಿ ಅವರೇ ಜಾಯ್ನ್ ಆಗಿದ್ದಾರೆ ಫೋನೋದಲ್ಲಿ. ಸರ್ ನಮಸ್ತೆ.
ನಮಸ್ತೆ.
ಸರ್, ಒಂದ್ ಕಡೆ ಹುಬ್ಬಳ್ಳಿಲಿ ಮನೆ ಮಾಡಿ ಎಂಟು ತಿಂಗಳಾಯ್ತು, ಆದ್ರೆ ಒಂದಿನಾನು ಅಲ್ಲಿಗೆ ಬಂದಿಲ್ಲ ಅಂತ ಸಾರ್ವಜನಿಕರು ಜೊತೆಗೆ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಆರೋಪ ಮಾಡ್ತಾ ಇದ್ದಾರೆ.
ಯಾರ್ರೀ ಒಂದ್ ದಿವ್ಸನೂ ಬಂದಿಲ್ಲ ಅಂತ, ಯಾರ್ರೀ ಒಂದ್ ನಿಮಿಷನೂ ಬಂದಿಲ್ಲ, ಒಂದ್ ದಿವ್ಸನೂ ಬಂದಿಲ್ಲ ಅಂತ ಆರೋಪ ಮಾಡಿರೋರು?
ಸರ್, ನಾವು ಬೈಟ್ ಆಗ್ಲೇ ಪ್ಲೇ ಮಾಡಿದ್ವಿ, ಅಲ್ಲಿ ಹುಬ್ಬಳ್ಳಿ ನಿವಾಸಿಗಳದ್ದು ಪ್ಲಸ್ ಜೆಡಿಎಸ್ ಕಾರ್ಯಕರ್ತರು.
ನೋಡ್ರಿ, ಹೇಳ್ತೆ ಕೇಳ್ರಿ, ನನಗೂ ನಾನು ಒಬ್ಬ ಮನುಷ್ಯ ಇದ್ದೀನಿ, ನನಗೂ ಹಲವಾರು ರೀತಿ ತೊಂದರೆಗಳಿರ್ತವೆ, ಆರೋಗ್ಯದ ತೊಂದರೆ ಇದೆ.
ಹ್ಮ್ ಹ್ಮ್
ನನ್ನ ಆರೋಗ್ಯದ ತೊಂದರೆ ಮುಖ್ಯ, ನಾನು ಸರಿಪಡಿಸ್ಕೋಬೇಕಾಗಿರೋದು.
ಹ್ಮ್
ನಾನು ಯಾರೋ ನಿಮ್ಮನ್ನು ಮೆಚ್ಚಿಸ್ಲಿಕ್ಕೋ ಇಲ್ಲ ಯಾರನ್ನೋ ಮೆಚ್ಚಿಸ್ಲಿಕ್ಕೋ ಮಾಡ ಮಾಡಿರ್ತಕ್ಕಂಥದ್ದಲ್ಲ, ನನಗೂ ಜವಾಬ್ದಾರಿ ಇದೆ.
ಹ್ಮ್ ಹ್ಮ್
ಸ್ವಲ್ಪ ನೀವು ಇಂಥ ಕಾರ್ಯಕ್ರಮಗಳು ಮಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾಡ್ಲಿಕ್ಕೆ ಗೊತ್ತಿದೆ ನನಗೆ, ಎಲ್ಲ ಯಾವ ತರ ನೀವು ನಡ್ಕೋತೀರಿ ಅನ್ನೋದು ಗೊತ್ತಿದೆ ನನಗೆ. ಅದರಿಂದ ನಾನು ಎಷ್ಟು ದಿವಸ ಹೋಗಿದ್ದೆ ಅಂತ ನಿಮ್ಗೆ ಏನ್ರಿ ಗೊತ್ತು?
ಸರ್ ಸರ್ ಒಂದ್ ನಿಮಿಷ ಸರ್ ಒಂದ್ ನಿಮಿಷ ಸರ್ ಒಂದ್ ನಿಮಿಷ.
ರೊಕ್ಕ ಕೊಡ್ಲನ್ರಿ?
ಈಗ ಅಲ್ಲಿ ಸಾರ್ವಜನಿಕರೊಬ್ರು ಮಾತಾಡ್ತಾ ಹೇಳ್ತಾ ಇದ್ರು, ಎಷ್ಟೋ ಜನ ಎಷ್ಟೋ ಜನ ಬರ್ತಾರೆ, ನೀವು ಹುಬ್ಬಳ್ಳಿ ವಿಸಿಟ್ ಮಾಡಿದ್ರಿ ಅಂದ ತಕ್ಷಣ ಎಷ್ಟೋ ಜನ ಈ ಮನೆ ಹತ್ರ ಬಂದು ಕಾಯ್ತಾರೆ, ಇದೆಲ್ಲ ಎಲೆಕ್ಷನ್ ಗಿಮಿಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂತ ಇನ್ನೊಂದಿಷ್ಟು ಜನ ಆರೋಪ ಮಾಡ್ತಾ ಇದ್ದಾರೆ.
ಎಷ್ಟು ದಿವಸ ಹೋಗಿದ್ರೆ ನಾನ್ ಲೆಕ್ಕ ಕೊಡ್ಲೇನ್ರಿ? ನಾನ್ ಟೀಪಿ ಕೊಡ್ಲೇನ್ರಿ? ಕಳಿಸ್ತೀನಿ ಅಷ್ಟೇ ರೀ. ನಾನ್ ನಿಮಗೆ ನಾನ್ ಹೇಳೋದ್ ಕೇಳ್ರಿ, ನಾನ್ ನಾನ್ ಹೇಳೋದ್ ಕೇಳ್ರಿ ಅಷ್ಟೇ. ನೀವು ಹೇಳಿದ್ದಕ್ಕೆಲ್ಲ ನಾವು ಉತ್ತರ ಕೊಡ್ಲಿಕ್ಕಾಗೋದಿಲ್ಲ. ನೀವು ಹೇಳಿದ್ದಕ್ಕೆಲ್ಲ ಉತ್ತರ ಕೊಡ್ಲಿಕ್ಕಾಗೋದಿಲ್ಲ. ಎಷ್ಟು ದಿವಸ ಹಾಲ್ಟ್ ಮಾಡಿದ್ದೀನಿ, ನಿಮಗೆ ಟಿಪಿ ಬೇಕೇನ್ರಿ?
ಅಫ್ಕೋರ್ಸ್ ನಿಮ್ ಹೆಲ್ತ್ ಸಮಸ್ಯೆ ಏನಿದೆ ಅಂತ ನಮಗೂ ಅರ್ಥ ಆಗುತ್ತೆ ಸರ್, ಬಟ್ ಜನರ ನಿರೀಕ್ಷೆ ಕೂಡ ಅಷ್ಟು ಮಟ್ಟಿಗಿದೆ. ಯಾಕಂದ್ರೆ ನೀವು ಹುಬ್ಬಳ್ಳಿಲಿ ಮನೆ ಮಾಡಿದಾಗ
ರೇ, ನನ್ನ ಆರೋಗ್ಯಕ್ಕಿಂತ ನನ್ನ ಆರೋಗ್ಯಕ್ಕಿಂತ ಕೆಲಸ ಏನ್ರಿ ಮುಖ್ಯ ನನಗೆ?
ಸರ್
ನನ್ನ ಆರೋಗ್ಯ ಯಾರ್ರಿ ಬಂದ್ ನೋಡ್ತಾರ ಮೇಲೆ ಇಟ್ಬಿಟ್ರೆ?
ಸರಿ, ಅದ್ರ ಬಗ್ಗೆ ಕೂಡ ನನ್ ಕನ್ಸರ್ನ್ ಇದೆ, ನಾವು ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಅಲ್ಲಿ ಜನ ಕೂಡ ಅಟ್ಲೀಸ್ಟ್ ನೀವು ಹುಬ್ಬಳ್ಳಿಗೆ ವಿಸಿಟ್ ಮಾಡಿದಾಗ ಆ ಮನೆಗ್ ಬರ್ತೀರಾ, ನಮ್ ಪ್ರಾಬ್ಲಮ್ಸ್ ಏನಿದೆ ಅದನ್ನ ಹೇಳ್ಕೋಬೇಕು ಅಂತ ಅಲ್ಲಿ ಬರ್ತಾರೆ, ಬಟ್ ಎಷ್ಟೊತ್ತು ಕಾದ್ಮೇಲೆ ವಾಪಸ್ ಹೋಗ್ತಾ ಇದ್ದಾರೆ ಅಂತ ಅವ್ರು ಆರೋಪ ಮಾಡ್ತಾ ಇದ್ದಾರೆ ಸರ್.
ಮತ್ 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 ತಿಳ್ಕೊಳ್ಳಿ, ವಿಷಯ ತಿಳ್ಕೊಳ್ಳಿ, ವಿಷಯ ತಿಳ್ಕೊಳ್ಳಿ, ರಾಂಗ್ ಮೆಸೇಜ್ ಕೊಡಬೇಡಿ, ರಾಂಗ್ ಮೆಸೇಜ್ ಗಳನ್ನ ಕೊಡಬೇಡಿ. ಎಂಟು ತಿಂಗಳಲ್ಲಿ ಒಂದು ನಿಮಿಷ ನಾನು ಹೇಳೋದ್ ಕೇಳಿದ್ರೆ ನೀವು ಹೇಳೋದೇನ್ರಿ? ನಾನು ಹೇಳೋವರೆಗೂ ಸಮಾಧಾನ ಕೇಳ್ತೀರಾ?
ಹೇಳಿ ಸರ್.
ನಾನು ಹೇಳೋವರೆಗೂ ಸಮಾಧಾನ ಕೇಳ್ತೀರಾ?
ಆಯ್ತು, ಹೇಳಿ ಸರ್.
ಎಂಟು ತಿಂಗಳಲ್ಲಿ ಎಷ್ಟು ದಿವಸ ಯಾವ್ಯಾವ ತಾರೀಕಲ್ಲಿದ್ದೀನಿ ನಿಮಗೆ ಟಿಪಿ ಕಳಿಸ್ಕೊಡ್ಲಾ?
ಹ್ಮ್ ಹ್ಮ್
ಈಗ ಟಿಪಿ ಕಳಿಸ್ಕೊಡ್ತೀನಿ ನೋಡಿ.
ಹ್ಮ್
ಅಲ್ಲಿ ಎಷ್ಟು ಮೀಟಿಂಗ್ಗಳು ಮಾಡಿದ್ದೀನಿ ಆ ಮನೆಯಲ್ಲಿ ಉತ್ತರ ಕರ್ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕಳೆದ ಕಳೆದ ತಿಂಗಳು ಒಂದೇ ತಿಂಗಳಲ್ಲಿ ಎಂಟು ಸಾವಿರ ಕಿಲೋಮೀಟರ್ ಉತ್ತರ ಕರ್ನಾಟಕದಲ್ಲೇ ಪ್ರವಾಸ ಮಾಡಿದ್ದೀನಿ.
ಹ್ಮ್ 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 ಹ್ಮ್
ನಾನು ಮನೆ ಮಾಡಿರೋದು ಮನೇಲಿ ಮಲ್ಕೊಳ್ಳಿಕ್ಕಲ್ಲ, ಅಲ್ಲಿ ಉತ್ತರ ಕರ್ನಾಟಕ ಜಿಲ್ಲೆಗಳಲ್ಲಿ ಎಂಟು ಸಾವಿರ ಕಿಲೋಮೀಟರ್ ಜರ್ನಿ ಮಾಡಿದ್ದೀನಿ. ಟಿಪಿ ಕಳಿಸ್ಕೊಡ್ತೀನಿ ನೋಡಿ.
ಹ್ಮ್
ಯಾವ್ಯಾವ ಹಳ್ಳಿಗಳಿಗೆ ಹೋಗಿದ್ದೀನಿ, ಯಾವ ತಾಲೂಕು ಹೋಗಿದ್ದೀನಿ, ಬಾದಾಮಿಗೆ ಬಾಗಲಕೋಟೆ ಜಿಲ್ಲೆಗೆ ಎಷ್ಟು ಸಲ ಹೋಗಿದ್ದೀನಿ, ಬೆಳಗಾವಿಗೆ ಎಷ್ಟು ಜನ ಹೋಗಿದ್ದೀನಿ, ಎಷ್ಟು ಸಲ ಹೋಗಿದ್ದೀನಿ, ಬಿಜಾಪುರಕ್ಕೆ ಎಷ್ಟು ಸಲ ಹೋಗಿದ್ದೀನಿ, ನಾರ್ತ್ ಕೇಂದ್ರ ಎಷ್ಟು ಸಲ ಹೋಗಿದ್ದೀನಿ, ಕಳಿಸ್ಕೊಡ್ತೀನಿ ನೋಡಿ.
ಹ್ಮ್ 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 ಸರಿ ಸರ್, ಹಾಗಾದ್ರೆ ಈಗ
ಸುಮ್ಮನೆ ಯಾವುದೇ ಪೀಠಗಳಿಗೋಸ್ಕರವಾಗಿ ಈ ರೀತಿ ಕಾರ್ಯಕ್ರಮ ಮಾಡ್ಕೋಬೇಡಿ.
ಸರ್ ಸರ್ ಒಂದ್ ನಿಮಿಷ, ಈಗ ನಾವು ಹುಟ್ಟಿಸ್ಕೊಂಡ್ ಮಾಡ್ತಾ ಇಲ್ಲ ಸರ್, ದಯವಿಟ್ಟು ಇದನ್ನ ನಾನು ಕ್ಲಾರಿಫೈ ಮಾಡ್ತಾ ಇದ್ದೀನಿ ನಮ್ಮ ಚಾನೆಲ್ ಕಡೆಯಿಂದ.
ನಾನು ಬಹಳ ತಾಳ್ಮೆಯಿಂದ ಇರೋನು, ತಾಳ್ಮೆಯಿಂದ ಇರೋನು. ಈ ತರ ರಾಂಗ್ ಮೆಸೇಜ್ ಕೊಡಬೇಡಿ, ರಾಂಗ್ ಮೆಸೇಜ್ ಕೊಡೋ ಅವಶ್ಯಕತೆ ಇಲ್ಲ.
ನಾವು ಹುಟ್ಟಿಸ್ಕೊಂಡು ಇದನ್ನ ಮಾಡ್ತಿಲ್ಲ, ಅಲ್ಲಿನ ಸಾರ್ವಜನಿಕರು ಪ್ಲಸ್ ನಿಮ್ಮ ಪಕ್ಷದ ಕಾರ್ಯಕರ್ತರೇ ಈ ಆರೋಪ ಮಾಡಿರೋದ್ರಿಂದ ನಾವು ಇದನ್ನ ಟೆಲಿಕಾಸ್ಟ್ ಮಾಡ್ತಾ ಇದ್ದೀವಿ.
ಈಗ ಅದು ಹೇಳ್ತೀನಿ ಕೇಳಿ. ಇಪ್ಪತ್ನಾಲ್ಕು ಗಂಟೆ ಇರಂಗಾಗಲ್ರಿ, ಹೇಳ್ತಾ ಇದೀನಲ್ಲ, ಇಡೀ ರಾಜ್ಯ ನೋಡ್ಬೇಕಾಗತ್ ನಾನು.
ಸರಿ ಸರ್, ಸರಿ, ಅದು ಅದು ನಮ್ಗೆ ಅರ್ಥ ಆಗುತ್ತೆ.
ಇಪ್ಪತ್ನಾಲ್ಕು ಗಂಟೆ ನಾನು ಅಲ್ಲೇ ಮನೆ ಕೂತ್ಕೊಳ್ಳಿಕ್ ಆಗೋದಿಲ್ಲ.
ನೀವೊಬ್ಬ ಪಕ್ಷದ ರಾಜ್ಯಾಧ್ಯಕ್ಷ ಆಗಿ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡ್ಬೇಕು, ಹೋಗ್ಬೇಕು, ನಮಗೂ ಅದು ಅರ್ಥ ಆಗುತ್ತೆ ಸರ್.
ಉತ್ತರ ಕರ್ನಾಟಕಕ್ಕೆ ನಾನು ಪ್ರವಾಸ ಹೋದ್ರೆ ಒಂದ್ ನಿಮಿಷ ಹೇಳ್ತೇನೆ ಕೇಳ್ರಿ, ಉತ್ತರ ಕರ್ನಾಟಕಕ್ಕೆ ನಾನು ಪ್ರವಾಸ ಹೋದ್ರೆ ಮನೇಲಿ ಮನೇಲಿ ಕೂತ್ಕೊಳ್ಳಿಕ್ಕೆ ನಾನು ಹೋಗ್ಲಿಕ್ಕೆ ಆಗೋದಿಲ್ಲ. ಉತ್ತರ ಕರ್ನಾಟಕಕ್ಕೆ ಹೋಗೋದು ಹಳ್ಳಿಗಳ ಮೇಲೆ ಪ್ರವಾಸ ಮಾಡ್ಲಿಕ್ಕೆ, ಮನೇಲಿ ಕೂತ್ಕೊಳ್ಳಿಕ್ಕೆ ನಾನು ಅಲ್ಲಿ ಹೋಗಿ ಕೂತ್ಕೊಂಡ್ರೆ ಜನಗಳ ಕಷ್ಟ ಏನು ಗೊತ್ತಾಗ್ತದೆ. ಹಳ್ಳಿ ನಾನು ಹಳ್ಳಿಗಳ ಕಡೆ ಹೋಗ್ಬೇಕೋ ಬೇಡವೋ? ಪಕ್ಷ ಸಂಘಟನೆ ಅಲ್ಲಿ ಒಬ್ಬಳಿ ಮನೆ ಒಳಗೆ ಕೂತ್ಕೊಂಡ್ಬಿಟ್ರೆ ಪಕ್ಷ ಸಂಘಟನೆ ಆಗ್ತದೆ ಅಂತ.
ಸರ್, ಒಂದ್ ಕಡೆ
ಒಂದು ಒಂದು ವಾರ ಕಂಟಿನ್ಯೂಸ್ ಆಗಿ ಉತ್ತರ ಕರ್ನಾಟಕದ ಪ್ರತಿ ಜಿಲ್ಲೆಗಳನ್ನ ಕರೆದು ಅದೇ ಮನೇಲಿ ಕೂತ್ಕೊಂಡು ಒಂದು ವಾರ ಮೀಟಿಂಗ್ ಮಾಡಿದ್ದೀನಿ.
ಹ್ಮ್ ಹ್ಮ್
ನಾನು ಅದನ್ನ ನೀವು ಸುದ್ದಿಗಳ ಮಾಡಲ್ಲ. ನಾನು ಕೂತು ಕೂತಲ್ಲಿ ಏನ್ ಕೆಲಸ ಮಾಡಿರ್ತೀನಿ ಆ ಸುದ್ದಿ ನೀವು ಮಾಡೋದಿಲ್ಲ.
ಕರೆಕ್ಟ್ ಸರ್, ಅದನ್ನು ಮಾಡಿದೀವಿ ಸರ್, ಇಲ್ಲ ಅಂತ ಸರ್.
ನಾನು ಉತ್ತರ ಕರ್ನಾಟಕದಲ್ಲಿ ಪ್ರವಾಸ ಮಾಡ್ತೀನಲ್ಲ, ಆ ಸುದ್ದಿ ಮಾಡೋದಿಲ್ಲ.
ಒಂದ್ ಒಂದ್ ನಿಮಿಷ ಕೂಲಾಗಿ ಕೇಳಿಸ್ಕೊಳ್ಳಿ ಕುಮಾರಸ್ವಾಮಿ ಅವರೇ, ಒಂದ್ ನಿಮಿಷ ಕೂಲಾಗಿ ಕೇಳಿಸ್ಕೊಳ್ಳಿ, ಒಂದೇ ಒಂದ್ ನಿಮಿಷ
ಯಡಿಯೂರಪ್ಪರೆಲ್ಲ ಹೋಗಿ ದಲಿತರ ಮನೇಲಿ ದೋಸೆ ತಿಂದ್ರು ಓಟ್ ತಂದು ಇದನ್ನ ಇದನ್ನ ಮಾಡ್ತೀರ ಹೊರತು ಟಿಪಿಗಳನ್ನ ಜೆಡಿಎಸ್ ಪಕ್ಷದ ಕಾರ್ಯಕ್ರಮದ ಬಗ್ಗೆ ಎಷ್ಟ್ ಸಲ ನೀವು ಏನ್ ಕಾರ್ಯಕ್ರಮಗಳು ನಾವು ಮಾಡ್ತಕ್ಕಂಥ ಕಾರ್ಯಕ್ರಮ ತೋರಿಸ್ತೀರಿ ನೀವು? ಉತ್ತರ ಕರ್ನಾಟಕದ ಬಗ್ಗೆ ನಾನು ಅಷ್ಟು ಏಳ್ ಸಾವಿರ ಕಿಲೋಮೀಟರ್ ಎಷ್ಟು ಬಾರಿ ತೋರಿಸಿದ್ದೀರಿ
ಸರ್. ಅದನ್ನು ತೋರಿಸಿದ್ದೀವಿ ಸರ್. ಸರ್ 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 ಒಂದ್ ನಿಮಿಷ ಕೂಲಾಗಿ ಕೇಳಿಸ್ಕೊಳ್ಳಿ. ಒಂದ್ ಕಡೆ ಈಗ ಮನೆ ಮಾಡಿ ಎಂಟ್ ತಿಂಗಳಾಗಿದೆ.
ಹೇಳಿ?
ಒಂದ್ ಕಡೆ ನಿನ್ನೆ ಕೂಡ ನೀವು ಪ್ರೆಸ್ ಮೀಟ್ ಹೋಗಿದ್ರಿ, ಬಟ್ ಮನೆ ಹತ್ರ ಸುಮಾರು ಜನ ಹೋಗಿದ್ರಂತೆ ಅವ್ರ ಸಮಸ್ಯೆ ಹೇಳ್ಕೊಳಕ್ಕೆ, ಅವ್ರ ಮನೆ ಹತ್ರ ಬರ್ತಾ ಇಲ್ಲ ಅನ್ನೋದು ಒಂದ್ ಆರೋಪ. ನಾವ್ ಅದ್ರ ಬಗ್ಗೆ ಕೇಳ್ತಾ ಇರೋದು ಸರ್. ನಮ್ಗೆ ಅಫ್ಕೋರ್ಸ್ ನಿಮ್ಮ ಹೆಲ್ತ್ ಬಗ್ಗೆ ನಮಗೆ ಕನ್ಸರ್ನ್ ಇದೆ.
ಯಾರಿಗೆ ಹೋಗಿರೋದು ಅಲ್ಲಿ ನೋಡ್ರಿ, ಅಲ್ಲಿ ಕ್ಲಿಯರ್ ಇಟ್ಟಿದ್ದೀನಿ. ಒಂದ್ ನಿಮಿಷ, ನಿನ್ನೆ ನಾನು ಹೋಗಿರ್ತಕ್ಕಂಥದ್ದು ಸಂವಾದ ಕಾರ್ಯಕ್ರಮಕ್ಕೆ, ಧಾರವಾಡದಲ್ಲಿ ಸಂವಾದ ಕಾರ್ಯಕ್ರಮಕ್ಕೆ ಜನಗಳ ಜೊತೆನಲ್ಲಿ ಇಂಟರಾಕ್ಷನ್ ಮೀಟಿಂಗ್ ಹೋಗಿರೋದು.
ಒಬ್ಬ ಪಕ್ಷದ ರಾಜ್ಯಾಧ್ಯಕ್ಷರಾಗಿ ನೀವು ಎಷ್ಟು ಪ್ರವಾಸ ಮಾಡ್ಬೇಕು? ಹ್ಮ್ ಹ್ಮ್ ಹ್ಮ್
ನಿನ್ನೆ ಮೂರುವರೆ ಸಾವಿರ ಜನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇಂಟರಾಕ್ಷನ್ ಮೀಟಿಂಗ್ ನಲ್ಲಿ ಹಲವಾರು ಪ್ರಶ್ನೆಗಳನ್ನ ಅಲ್ಲಿ ಕೇಳಿದ್ದಾರೆ.
ಹ್ಮ್ ಹ್ಮ್
ಸಾವಧಾನವಾಗಿ ಪ್ರತಿಯೊಂದಕ್ಕೂ ನಾನು ಉತ್ತರ ಕೊಟ್ಟು ಬಂದಿದ್ದೇನೆ.
ಹ್ಮ್
ಏನ್ ಮನೆ ಹತ್ರನೇ ಹೋಗ್ಬೇಕಾ ನಾನು?
ಹ್ಮ್
ಆಮೇಲೆ ಎಲ್ರಿಗೂ ಅಲ್ಲಿ ಮೆಸೇಜ್ ಕೊಟ್ಟಿದೆ, ಯಾರಾದ್ರೂ ನೋಡ್ಬೇಕು ಅನ್ನೋದ್ರ ಪರ್ಸನ್ ಅಲ್ಲಿ ಧಾರವಾಡಕ್ಕೆ ನಾನು ಏನು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ ಬನ್ನಿ ಅಂತ ಹೇಳಿದೀವಿ.
ಹ್ಮ್ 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 ಹ್ಮ್
ಮೊದಲೇ ಮೆಸೇಜ್ ಕೊಟ್ಟಿದೆ. ಇದರ ವಿಷಯ ತಿಳ್ಕೊಳ್ಳದೆ ಈ ರೀತಿ ಎಲ್ಲ ಮಾತಾಡಬೇಡಿ.
ಅಲ್ಲ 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 ಸರ್, ಈಗ ನೀವು ಮನೆ ಹತ್ರ ಬರ್ತೀರಾ ಅಂತ ಬಹುಶಃ ರಾಂಗ್ ಮೆಸೇಜ್ ಕೂಡ ಹೋಗಿರ್ಬೋದು, ಯಾರೋ ಒಬ್ರು ಹೇಳಿರ್ಬೋದು ಅಫ್ಕೋರ್ಸ್.
ರೇ, ನಾನ್ ಮೆಸೇಜ್ ಕೊಟ್ಟಿದ್ರೆ ಅಡ್ವಾನ್ಸ್ ಆಗಿ ಯಾರಾದ್ರೂ ಏನಾದ್ರೂ ಅವ್ರ ಪ್ರಾಬ್ಲಮ್ಗಳಿದ್ರೆ ಹೇಳ್ಕೊಳ್ಳಿಕ್ಕೆ ಅಲ್ಲಿ ಕಾರ್ಯಕ್ರಮಕ್ಕೆ ಹೋಗ್ತೇನೆ, ಧಾರವಾಡಕ್ಕೆ ಬಂದು ಭೇಟಿ ಮಾಡಿ ಅಂತ ಹೇಳಿದ್ದೇನೆ.
ಹ್ಮ್ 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 ಹ್ಮ್
ಎಷ್ಟು ಎಷ್ಟು ಜನಕ್ಕೆ ಆರ್ಥಿಕವಾಗಿ ನೆರವು ಕೊಟ್ಟಿದ್ದೀನಿ, ಎಷ್ಟು ಜನಕ್ಕೆ ಅಲ್ಲಿ ಸಮಸ್ಯೆಗಳು ಹೇಳ್ಕೊಂಡ್ ಬಂದಾಗ ಸಹಾಯ ಮಾಡಿದ್ದೀನಿ, ಅದನ್ನೇನಾದ್ರು ತೋರಿಸ್ತೀರಾ ನೀವು?
ಕರೆಕ್ಟ್. ಹ್ಮ್ ಸರ್, ಅಫ್ಕೋರ್ಸ್ ಅಂತ ಸುದ್ದಿನೂ ಮಾಡಿದ್ವಿ ಸರ್, ಇಲ್ಲ ಅಂತಲ್ಲ ಸರ್.
ನಿಮಗೆ ಆ ಕಾರ್ಯಕ್ರಮಗಳು ತೋರ್ಸಲ್ಲ. ನಮ್ ಕಾರ್ಯಕ್ರಮ ಇಪ್ಪತ್ತು ಸಾವಿರ ಮೂವತ್ ಸಾವಿರ ಜನ ಸಭೆಗೆ ಹೋಗಿ ನಾನು ಭಾಗವಹಿಸ್ತೀನಲ್ಲ, ಅದನ್ನ ತೋರ್ಸಲ್ಲ.
ಹ್ಮ್
ಇದು ನಿಮಗೆ ಚೆನ್ನಾಗಿರ್ತದೆ. ಈ ರೀತಿ ಕಾರ್ಯಕ್ರಮ ಜೆಡಿಎಸ್ ಪಕ್ಷ ತೋರಿಸ್ಕೊಂಡು ಜೆಡಿಎಸ್ ಪಕ್ಷ ಅಂತಕ್ಕಂಥ ಒಂದು ಪಕ್ಷ ಇದೆ ಅನ್ನೋದನ್ನ ಕಾರ್ಯಕ್ರಮಗಳ ಜನ ಯಾವ ರೀತಿ ಭಾಗವಹಿಸ್ತಾರೆ ಅಂತಕ್ಕಂಥ ತೋರ್ಸೋದಿಲ್ಲ.
ಹ್ಮ್ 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 ಸರ್ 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 ನಾನು ಅದನ್ನೇ ನೀವು ಕ್ಲಾರಿಫೈ ಮಾಡಿದ್ದು ಸರ್.
ಇಂಥ ನೆಗೆಟಿವ್ ಕಾರ್ಯಕ್ರಮಗಳನ್ನ ತೋರಿಸ್ತೀರಿ.
ಸರ್ ಸರ್ ಒಂದ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ನೀವು ಕೂಲ್ ಆಗಿರಿ ಸರ್.
ಹೇಳಿ
ನಾನು ಮೊದ್ಲಿಂದ ಹೇಳ್ತಿರೋದು ಅದೇ, ನಾವು ಹುಟ್ಟಿಸ್ಕೊಂಡು ಈ ಪ್ರೋಗ್ರಾಮ್ ಮಾಡ್ತಾ ಇಲ್ಲ ಒಂದು. ಇನ್ನೊಂದು, ಅಲ್ಲಿ ಕಾರ್ಯಕರ್ತರು ಪ್ಲಸ್ ಅಲ್ಲಿನ ಸಾರ್ವಜನಿಕರು ಏನ್ ಹೇಳಿದ್ದಾರೆ, ಅವ್ರ ಅಭಿಪ್ರಾಯ ಏನಿದೆ ಅದನ್ನ ನಾವು ತೋರಿಸ್ತಾ ಇರೋದು ಸರ್.
ನಿಮ್ಗೆ ನಿಮ್ಗೆ ಅಲ್ಲಿ ನಾನು ಭಾಷಣ ಮಾಡೋ ಕಾರ್ಯಕ್ರಮ ತೋರಿಸ್ತಿದ್ದ ಮೇಲೆ ಈ ಕಾರ್ಯಕ್ರಮ ಯಾಕೆ ತೋರಿಸ್ತೀರಿ? ನಾನು ನಾನು ಉತ್ತರ ಕರ್ನಾಟಕದಲ್ಲಿ ಎಂಟು ಸಾವಿರ ಕಿಲೋಮೀಟರ್ ಜರ್ನಿ ಮಾಡಿದ್ದೀನಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ತೀನಿ ಕೇಳ್ರಿ ಮೇಡಮ್.
ಅಫ್ಕೋರ್ಸ್ ನಿಮ್ ಪಕ್ಷದಿಂದ ನೀವು ಏನ್ ಒಳ್ಳೆ ಕೆಲಸ ಮಾಡಿದ್ರ ಅದನ್ನು ನಾವು ಟೆಲಿಕಾಸ್ಟ್ ಮಾಡಿದೀವಿ ಸರ್, ನಿಮ್ ಗಮನಕ್ಕಿದು ಹೇಳಿ ಸರ್.
ಎಂಟು ಸಾವಿರ ಕಿಲೋಮೀಟರ್ ಜರ್ನಿ ಮಾಡಿದ್ದು ಎಷ್ಟು ಕಾರ್ಯಕ್ರಮನ ನಿಮ್ ಚಾನಲ್ ತೋರಿಸಿದಿರಿ?
ಹ್ಮ್ ಹ್ಮ್
ಅದನ್ನ ತೋರಿಸ್ತಾ ಇದ್ಮೇಲೆ ಇದನ್ನ ಯಾಕೆ ತೋರಿಸ್ತೀರಿ ನೀವು?
ಸರ್, ಅದನ್ನು ತೋರಿಸಿದೀವಿ ಸರ್, ಅದನ್ನು ತೋರಿಸಿದೀವಿ.
ನಿಮ್ಗೆ ಅದ್ರ ಅವಶ್ಯಕತೆ ಏನಿದೆ?
ನೀವು ಜನ ಕಷ್ಟ ಕಷ್ಟ ಇದೆ ಅಂತ ಬಂದಾಗ ಯಾವ ರೀತಿ ಅದಕ್ಕೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ?
ಎಷ್ಟು ಕಾರ್ಯಕ್ರಮ ತೋರಿಸಿದಿರಿ ನೀವು? ನಾನು ಕಾಣ್ತಾ ಇರೋದ ನಾನು ಕಾಣ್ತಾ ಇರೋದ ನೋಡ್ತಾ ಇಲ್ವಾ ನಾನು?
ಹ್ಮ್ ಸರ್.
ದಯವಿಟ್ಟು ಈ ರೀತಿ ಕಾರ್ಯಕ್ರಮಗಳು ಮಾಡ್ಕೊಂಡು ನೆಗೆಟಿವ್ ಒಪಿನಿಯನ್ ತರಬೇಡಿ.
ಹ್ಮ್
ರಾಜ್ಯ ಹಾಳು ಮಾಡ್ತಾ ಇದ್ದೀರಿ.
ಸರ್ ಸರ್ ಒಂದು ನಿಮಿಷ
ರಾಜ್ಯ ಹಾಳು ಮಾಡೋರು ನೀವುಗಳು. ಈ ರೀತಿ ತೋರಿಸ್ಕೊಂಡ್ರೆ ನೆಗೆಟಿವ್ ಆಗಿ ನಾವು ಮಾಡೋ ಕೆಲಸ ಇದೆಯಲ್ಲ, ನಾವು ಮಾಡೋ ಕೆಲಸ ಇದ್ರೆ ತೋರಿಸಿ.
ಸರ್ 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 ನೀವು ಒಂದ್ ನಿಮಿಷ ಹೋಲ್ಡ್ ಮಾಡಿ ಸರ್, ಒಂದೇ ಒಂದ್ ನಿಮಿಷ
ಇದನ್ನೆಲ್ಲ ಪಾಸಿಟಿವ್ ಪಾಸಿಟಿವ್ ಕಾರ್ಯಕ್ರಮ ಇರ್ತಲ್ಲ ಅದನ್ನ ತೋರಿಸಿ.
ಸರ್. ಪಾಸಿಟಿವ್ ಕಾರ್ಯಕ್ರಮನು ಮಾಡಿದೀವಿ ಸರ್.
ನಿನ್ನೆ ಎಲ್ಲಿಗೆ ತೋರಿಸಿದ್ರಿ?
ನೀವು ಒಂದ್ ಕೇಳಿಸ್ಕೊಳ್ಳಿ ಕೂಲ್ ಆಗಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಸರ್.
ನಿನ್ನೆ ಕಾರ್ಯಕ್ರಮ ನಾನು ಆರು ಗಂಟೆ ಕೊಟ್ಟಿದ್ನಲ್ಲ, ನಿನ್ನೆ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿದ್ನಲ್ಲ, ಎಷ್ಟು ಗಂಟೆ ತೋರಿಸಿದಿರಿ?
ಸರ್ ಕುಮಾರಸ್ವಾಮಿ ಅವರೇ ಪ್ಲೀಸ್ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ನಿನ್ನೆ ಕಾರ್ಯಕ್ರಮ ಎಷ್ಟು ಗಂಟೆ ತೋರಿಸಿದಿರಿ?
ನಾವು ಹುಟ್ಟು ಹಾಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇಲ್ಲ ಸರ್, ಪ್ಲೀಸ್ ಇದನ್ನ ಕೇಳಿಸ್ಕೊಳ್ಳಿ
ನಾನು ಹೇಳೋದು ಕೇಳ್ರಿ, ನಿನ್ನೆ ನಾನು ಆರು ಗಂಟೆ ಉತ್ತರ ಕೊಟ್ಟ ಇಂಟರಾಕ್ಷನ್ ಮೀಟಿಂಗ್ ನಲ್ಲಿ ಮೂರ್ ಸಾವಿರ ಜನಕ್ಕೆ ಎಷ್ಟು ಕಾರ್ಯಕ್ರಮ ಎಷ್ಟು ಸುತ್ತು ತೋರಿಸಿದ್ರಿ ನಿನ್ನೆ ಕಾರ್ಯಕ್ರಮನ? ಆ ಮಕ್ಕಳ ಜೊತೆ ಅಂಗವಿಕಲ ಮಕ್ಕಳ ಜೊತೆ ಉತ್ತರ ಕರ್ನಾಟಕದ ಮಕ್ಕಳ ಜೊತೆ ಪ್ರವಾಸ ಮಾಡುತ್ತಲ್ಲ, ಕಾರ್ಯಕ್ರಮ ತೋರಿಸಲ್ಲ.
ಸರ್. ಪ್ರತಿದಿನ ಪ್ರತಿದಿನ ಜೆಡಿಎಸ್ ಬೀಟ್ ಅಂತಾನೆ ಒಬ್ಬ ರಿಪೋರ್ಟರ್ ಇದ್ದಾರೆ, ಅದ್ರ ಸುದ್ದಿ ಹೋಗುತ್ತೆ ಸರ್. ಜೆಡಿಎಸ್ ಬೀಟ್ ಅಂತಾನೆ ಒಬ್ಬ ರಿಪೋರ್ಟರ್ ಇದೆ ಸರ್, ನಮ್ ಚಾನೆಲ್ ಅಲ್ಲಿ ಇದಾರೆ ಸರ್. ಪ್ರತಿದಿನ ಸುದ್ದಿ ಆಗುತ್ತೆ ಸರ್ ಜೆಡಿಎಸ್ ಪಕ್ಷದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ಆಗುತ್ತೆ ಅಂತ.
ಬರ್ತಾರೆ ಬರ್ತಾರೆ, ಯಾರು ನಿಮ್ ಚಾನಲ್ ಕಳ್ಸಿಲ್ಲ, ಯಾರು ನಿಮ್ ಚಾನಲ್ ತೋರ್ಸಲ್ಲ ಅದನ್ನ ತಿಳ್ಕೊಂಬಿಡಿ.
ಸರ್ ಯಾರು ಹೇಳಿದ್ದು
ಇದನ್ನೆಲ್ಲ ನಾನು ನೋಡ್ತಾ ಇದ್ದೀನಿ, ಎಷ್ಟು ತೋರಿಸ್ತೀರಿ, ಯಾರ್ಯಾರಿಗೆ ಎಷ್ಟೆಷ್ಟು ಕವರೇಜ್ ಕೊಡ್ತೀರಿ, ಯಾರ್ಯಾರಿಗೆ ಎಷ್ಟೆಷ್ಟು ಕವರೇಜ್ ಕೊಡ್ತೀರಿ, ನನಗೂ ಗೊತ್ತಿದೆ, ನನಗೂ ಗೊತ್ತಿದೆ.
ಸರ್? ನೀವು ಮಾಡೋ ಜನಪರ ಕಾರ್ಯಕ್ರಮಗಳನ್ನು ಕೂಡ ನಾವು ತೋರಿಸಿದ್ದೀವಿ. ಈ ಮಾತು ಮಾತ್ರ ನೀವು ವಾಪಸ್ ತಗೊಳ್ಬೇಕು, ಯಾಕಂದ್ರೆ ನಾವು ಬರೀ ನೆಗೆಟಿವ್ ತೋರಿಸ್ತಾ ಇದೀವಿ ಅಂದ್ರಲ್ಲ, ದಯವಿಟ್ಟು ಆ ಮಾತನ್ನಂತೂ ವಾಪಸ್ ತಗೊಳ್ಳಿ ಸರ್.
ಮತ್ತೆ ಇನ್ನೇನು ಮತ್ತೆ ನೆಗೆಟಿವ್ ಅಂದ್ರೆ ಇನ್ನೇನು?
ನೀವೇನ್ ಪಾಸಿಟಿವ್ ಆಗಿ ಜನತೆಗೆ ರೆಸ್ಪಾನ್ಸ್ ಕೊಟ್ಟಿದ್ರೆ ಅದನ್ನು ತೋರಿಸಿದೀವಿ, ಒಳ್ಳೆ ಕೆಲಸನೂ ನಾವು ಮಾಡಿ ತೋರಿಸಿದೀವಿ
ಎಂಟು ಸಾವಿರ ಕಿಲೋಮೀಟರ್ ಜರ್ನಿ ಮಾಡಿದ್ದೀನಿ, ಆರೋಗ್ಯ ಆರೋಗ್ಯ ಹಾಳಾಗಿದ್ರು ಎಂಟು ಸಾವಿರ ಕಿಲೋಮೀಟರ್ ಉತ್ತರ ಕರ್ನಾಟಕದಲ್ಲಿ ಪ್ರವಾಸ ಮಾಡ್ತೀನಿ, ಒಂದು ಒಂದು ಕಾರ್ಯಕ್ರಮ ತೋರಿಸಲ್ಲ ನೀವು.
ಸರ್. ಒಂದ್ ಕಡೆ ನೀವಂದ್ರೆ ಈಗ ನಾವೇ ಹುಟ್ಟು ಹಾಕಿದ್ದು ಅಂದ್ರಲ್ವಾ, ನಮ್ಮ ಹತ್ರ ಸಾಕಷ್ಟು ಬೈಟ್ಸ್ ಇದೆ, ನಾವು ಕಾರ್ಯಕ್ರಮ ಶುರು ಮಾಡಿದಾಗ ತೋರಿಸಿದ್ವಿ ಅದನ್ನ.
ರೇ ಹೇಳ್ತೀನಿ, ನಾನು ಹೇಳೋದು ಕೇಳ್ರಿ, ನಾನು ಮನೆ ಮಾಡಿರೋದು ಅಲ್ಲಿ ಹೋಗಿ ಇಪ್ಪತ್ನಾಲ್ಕು ಗಂಟೆ ಮನೇಲಿ ಕೂತ್ಕೊಳ್ಳಿಕ್ಕಲ್ಲ.
ಒಂದ್ ಕಡೆ ಎಂಟು ತಿಂಗಳಾಗಿದೆ, ಒಂದು ದಿನ ಬಂದಿಲ್ಲ, ಈ ಮನೇಲಿ ಮಲ್ಕೊಂಡಿಲ್ಲ. ನಾವು ಎಷ್ಟೋ ಸತಿ ಬಂದ್ ಕಾದಿದ್ದೀವಿ ಕುಮಾರಸ್ವಾಮಿ ಹುಬ್ಬಳ್ಳಿ ಧಾರವಾಡ ಪ್ರವಾಸ ಮಾಡ್ತಾರೆ ಅಂತ.
ನಾನು ನಾನು ಅಲ್ಲಿ ಹಾಲ್ಟ್ ಮಾಡಿದಾಗ ಹೋಟೆಲ್ ಮನೇಲಿ ರಿಲೀಫ್ ಮಾಡಿರ್ತಕ್ಕಂಥದ್ದು ನಾನು ಉತ್ತರ ಕರ್ನಾಟಕದ ಭಾಗದಲ್ಲಿ ಪ್ರವಾಸ ಮಾಡಿದ್ರೆ ಮನೇಲಿ ಕೂತ್ಕೊಳ್ಳ, ಅಲ್ಲಿ
ಹಾಗಾದ್ರೆ ಅವ್ರಿಗೆ ಏನ್ ಉತ್ತರ ಕೊಡ್ತೀರಾ ಸರ್? ನಾವೆಲ್ಲ ಆರೋಪ ಮಾಡಿದ್ದು, ಅವ್ರಿಗೇನ್ ಉತ್ತರ ಕೊಡ್ತೀರಾ ಅದನ್ನ ಹೇಳಿ ಫಸ್ಟ್ ನೀವು ಸರ್. ಜನ ಕೇಳಿ, ಜನ ಆರೋಪ ಮಾಡಿ ಜನ ಸರ್, ನಾವು ಮುಟ್ಟಿಸ್ಕೊಂಡು ಪ್ರೋಗ್ರಾಮ್ ಮಾಡ್ತಿರೋದಲ್ಲ.
ಪ್ರವಾಸ ಮಾಡಿದ್ರೆ ಟಿಪಿ ಕಳಿಸ್ತೀನಿ ನೋಡ್ರಿ. ನೀವು ಜನದ್ದಲ್ಲ ನನಗೆ, ನೀವು ಏನೋ ಹೇಳ್ತಿಲ್ಲ ಕಾರ್ಯಕರ್ತರು ಅಂತ ಹೇಳಿ.
ಹಾ
ಇಪ್ಪತ್ನಾಲ್ಕು ಗಂಟೆ ಕಾರ್ಯಕರ್ತರ ಜೊತೆ ಕೂರ್ಲಿಕ್ಕೆ ಆಗೋದಿಲ್ಲ ನಾನು. ಜನಗಳ ಕಷ್ಟ ನೋಡ್ಲಿಕ್ಕೆ ಹಳ್ಳಿಗಳ ಕಡೆ ಹೋಗ್ಬೇಕಾಗುತ್ತೆ.
ಸರ್ ಸರ್ ಎಂಟ್ ತಿಂಗಳಿಂದ ನೀವೇನ್ ಹೇಳಿದೀರ ಅಂತ ನಿಮ್ಗೆ ನೆನ್ಪಿದ್ಯಾ?
ಏನ್ ಹೇಳಿದೀನಿ
ಎಂಟ್ ತಿಂಗಳಿಂದ ಏನ್ ನೀವ್ ಹೇಳಿದ್ರಿ ನೆನ್ಪಿದ್ಯಾ? ಇಲ್ಲ, ನಾನು ವಾಸ್ತವ್ಯ ಹೂಡ್ತೀನಿ, ಜನ ಸಂಪರ್ಕದಲ್ಲೇ ನಿರಂತರವಾಗಿರ್ತೀನಿ.
ಏನ್ ಹೇಳಿದೀನಿ? ಹೌದು, ಸಂಪರ್ಕದಲ್ಲಿದ್ದೀನಿ ನಾನು. ಸಂಪರ್ಕದಲ್ಲಿ ಇಲ್ದೇನ್ ಕತ್ತಿರ್ತಾ ಇದ್ದೇನೆನ್ರಿ? ಸಂಪರ್ಕದಲ್ಲಿ ಜನಗಳ ಜೊತೆನಲ್ಲಿ ತರ ನಿರಂತರ ಕತ್ತಿರ್ತಾ ಇದ್ದೀನಿ.
ಅಲ್ಲ, ನೀವು ನೀವು ಗೃಹ ಪ್ರವೇಶ ಆ ಟೈಮಲ್ಲಿ ಏನ್ ಹೇಳಿದ್ರಿ ಅದನ್ನ ನೆನ್ಪು ಮಾಡ್ಕೊಳ್ಳಿ
ಸ್ವಲ್ಪ ಸ್ವಲ್ಪ ಸರ ಸರಿಯಾಗಿ ಮಾತಾಡೋದು ಕಲ್ತ್ಕೋಬೇಕು ನೀವು.
ಸರ್. ಸರಿಯಾಗಿ ಮಾತಾಡ ಮಾತಾಡ್ತಾ ಇರೋದು ಆ ಫುಟೇಜ್ ನಮ್ಮ ಹತ್ರ ಸ್ಟೋರ್ ಇದೆ, ಆಯ್ತಾ?
ಜನಗಳ ಜೊತೆ ಎಲ್ಲಿದ್ದೇನೆ ಅಂತ ತಿಳ್ಕೊಂಡಿದ್ದೀರಿ ನೀವು? ಎಂಟು ಸಾವಿರ ಕಿಲೋಮೀಟರ್ ಸುತ್ತಿರೋ ನಿಮ್ಗೆ ಅರ್ಥ ಆಗ್ತಿಲ್ಲ.
ಆ ಫುಟೇಜ್ ನಮ್ಮ ಹತ್ರ ಸ್ಟೋರ್ ಇದೆ, ನೀವು ಅವಾಗ ಏನ್ ಹೇಳಿದ್ರಿ ಅಂತ.
ಟಿಪಿ ಕಳಿಸ್ತೇನ್ರಿ ನಾನು. ಯಾವ್ಯಾವ ಜಿಲ್ಲೆಗೆ ಯಾವ್ಯಾವ ಇದಕ್ಕೆ ಹಳ್ಳಿಗಳಿಗೆ ಭೇಟಿ ಕೊಟ್ಟಿದ್ದೀನಿ ಕಳಿಸ್ತಾ ನಿಮಗೆ ಟಿಪಿನ.
ಅಲ್ಲ ಸರ್, ನೀವು ನಾವು ಕೇಳಿದಕ್ಕೆ ಇಷ್ಟು ನೀವು ತಾಳ್ಮೆ ಕಳ್ಕೊಂಡಿದ್ದೀರಾ, ಪೇಷನ್ಸ್ ಕಳ್ಕೊಂಡಿದ್ದೀರಾ ಅಂದ್ರೆ ಅಟ್ಲೀಸ್ಟ್ ಒಬ್ಬ ಕಾರ್ಯಕರ್ತರು ಅಥವಾ ಜನರ ಏನೋ ಸಮಸ್ಯೆ ಇದೆ ಅಂತ ಬಂದ್ರೆ ನೀವು ಹೆಂಗ್ ರಿಯಾಕ್ಟ್ ಮಾಡ್ತೀರಾ ಸರ್ ಹಂಗಾದ್ರೆ?
ನಾನು ನಾನು ಹೇಳ್ತಿರೋದು ಅರ್ಥ ಕನ್ನಡ ಬರಲ್ವಾ ನಿಮಗೆ? ಕನ್ನಡ ಬರಲ್ವಾ ನಿಮಗೆ? ಕನ್ನಡ ಬರುತ್ತಾ ಇಲ್ವಾ ಹೇಳಿ ನಿಮಗೆ? ಮತ್ತೆ ಇನ್ನೇನು ಹೇಳಿ ನಿಮಗೆ? ನಾನು ಎಂಟು ಸಾವಿರ ಕಿಲೋಮೀಟರ್ ಉತ್ತರ ಕರ್ನಾಟಕದಲ್ಲಿ ರೇ ಹೇಳ್ತೀನಿ ಕೇಳ್ರಿ, ಎಂಟು ಎಂಟು ಸಾವಿರ ಕಿಲೋಮೀಟರ್ ಆರೋಗ್ಯ ತೊಂದರೆ ಇದ್ರು ಪ್ರವಾಸ ಮಾಡಿದ್ದೀನಲ್ವಾ, ಅದನ್ನ ಅದು ಅದ್ರ ಮೆಟೀರಿಯಲ್ ಇದೆ ಅಂತ ನಿಮ್ಮ ಹತ್ರ, ಆ ಮೆಟೀರಿಯಲ್ ಇದೆ ನಿಮ್ಮ ಹತ್ರ.
ಅಲ್ಲ, ಸಾಮಾನ್ಯ ಜನರು ಹಂಗಾದ್ರೆ ಸಂಪರ್ಕ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ಸುತ್ತೆ ನಿಮ್ಮ ಹತ್ರ ಬರೋದಕ್ಕೆ, ಸಮಸ್ಯೆ ಹೇಳೋದಕ್ಕೆ. ಸರ್, ಒಬ್ಬ ಜನನಾಯಕನಾಗಿ ಇಷ್ಟು ಭಾವೋದ್ವೇಗಕ್ಕೆ ಒಳಗಾದ್ರೆ ಎಷ್ಟು ಮಟ್ಟಿಗೆ ಸರಿ ಸರ್? ಅರ್ಥ ಆಯ್ತು ಸರ್, ನಿಮ್ಮ ಆರೋಗ್ಯ ಸಮಸ್ಯೆ ಎಷ್ಟಿದೆ, ನಿಮ್ಮ ಆರೋಗ್ಯ ಸಮಸ್ಯೆ ಎಷ್ಟಿದೆ, ನಿಮ್ ಪ್ರಾಬ್ಲಮ್ ಏನಿದೆ, ನಿಮ್ ಸದ್ಯದ ಕಂಡೀಷನ್ ಏನಿದೆ, ಹೆಲ್ತ್ ಸ್ಟೇಟಸ್ ಏನಿದೆ, ಎಲ್ಲ ನಮ್ಗೆ ಅರ್ಥ ಆಗುತ್ತೆ. ಬಟ್ ಒಬ್ಬ ಜನನಾಯಕನಾಗಿ ಈಗ ಒಬ್ಬ ಯಾರೊಬ್ರು ಸಾಮಾನ್ಯರು ಬಂದು ನಿಮ್ಮ ಹತ್ರ ಏನೋ ಒಂದು ಕಷ್ಟ ಹೇಳ್ಕೊಳ್ಬೇಕು ಅಂದ್ರೆ ನೀವು ಇಷ್ಟು ಎಕ್ಸೈಟ್ ಆಗಿ ಮಾತಾಡಿದ್ರೆ ಬಹುಶಃ ಹೆದರ್ಕೊಳಲ್ವಾ ಸರ್ ಅವರು?
ಗೊತ್ತಿದ್ದ ಮತ್ತೆ ಯಾಕೆ ಈ ತರ ನೀವು ಈ ಕಾರ್ಯಕ್ರಮ ಮಾಡಬೇಕು? ನಿನ್ನೆ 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 ಎಷ್ಟೊತ್ತು ಒಂದು ನಿಮಿಷ ಇರ್ರಿ. ಈಗ ನಿನ್ನೆ ನಿನ್ನೆ ನಾನು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ನಲ್ಲ, ಎಷ್ಟು ಎಷ್ಟು ಕ್ಲಿಪ್ಪಿಂಗ್ ಎಷ್ಟು ನಿಮಿಷ ತೋರಿಸಿದ್ರಿ, ಎಷ್ಟು ಸೆಕೆಂಡ್ ತೋರಿಸಿದ್ರಿ ಹೇಳ್ರಿ?
ಸರ್, ನಾನು ಹೇಳಿದ್ನಲ್ಲ, ಜೆಡಿಎಸ್ಗೆ ಅಂತಾನೆ ಒಂದು ಬೀಟ್ ಇದೆ ನಮ್ಮಲ್ಲಿ, ಒಬ್ಬ ರಿಪೋರ್ಟರ್ ಇದ್ದಾರೆ ಅದಕ್ಕೆ ಅಂತಾನೆ ಕವರ್ ಮಾಡೋದಕ್ಕೆ.
ಹಾ,
ಪ್ರತಿನಿತ್ಯ ನ್ಯೂಸ್ ಅಲ್ಲಿ ಆ ರಿಪೋರ್ಟ್ ಏನ್ ಕವರೇಜ್ ಮಾಡ್ಕೊಂಡ್ ಬರ್ತಾರೆ ಅದನ್ನ ಪ್ಲೇ ಮಾಡ್ತೀವಿ ಸರ್. ನೀವು ಫಾಲೋ ಮಾಡಿ.
ಎಷ್ಟು ಮಾಡಿದ್ರಿ ಹೇಳಿ ನನ್ನ ನನ್ನ ಉತ್ತರ ಕರ್ನಾಟಕ ಸಮಸ್ಯೆ ಬಗ್ಗೆ ನಿನ್ನೆ ಐದು ಗಂಟೆ ಕಾಲ ಕೂತ್ಕೊಂಡು ಜನಗಳ ಜೊತೆ ಇಂಟರಾಕ್ಷನ್ ಮೀಟಿಂಗ್ ಮಾಡುತ್ತಲ್ಲ, ಎಷ್ಟು ಸೆಕೆಂಡ್ ತೋರಿಸಿದ್ರಿ ಚಾನಲ್ ಜನಕ್ಕೆ ಮೆಸೇಜ್ ಕೊಡಿ.
ಇವತ್ತಿಂದ ಆಯ್ತು, ನೀವು ಇವತ್ತಿಂದ ಫಾಲೋ ಮಾಡಿ ಸರ್. ಸರ್ ಒಂದೇ ಒಂದ್ ನಿಮಿಷ, ಒಂದ್ ನಿಮಿಷ ಕೂಲ್ ಆಗಿ ಸರ್, ಒಂದ್ ನಿಮಿಷ ಹೋಲ್ಡ್ ಮಾಡಿ, ಒಂದೇ ಒಂದ್ ನಿಮಿಷ.
ಹ್ಮ್ ಈಗ ಮುಖ್ಯಮಂತ್ರಿಗಳ ಮನೆ ಮುಂದೆ ಎಷ್ಟು ಜನ ಇರ್ತಾರೆ, ನನ್ನ ಮನೆ ಮುಂದೆ ಎಷ್ಟು ಜನ ಇರ್ತಾರೆ?
ಹ್ಮ್
ಪ್ರತಿದಿನ ಬಂದು ನೋಡ್ರಿ, ಗೊತ್ತಾಗುತ್ತೆ ನಿಮ್ಗೆ.
ಆಯ್ತು ಸರ್, ಆಯ್ತು ಸರ್, ಆಯ್ತು ಆಯ್ತು ಸರ್.
ನನ್ ಕಷ್ಟ ಏನು ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ.
ಒಂದೇ ಒಂದ್ ನಿಮಿಷ ನೀವು ಕೂಲ್ ಆಗಿ, ಒಂದೇ ಒಂದ್ ನಿಮಿಷ ಕೂಲ್ ಆಗಿ ಕುಮಾರಸ್ವಾಮಿ ಅವರೇ,
ಏನ್ ಕೂಲಾಗಿ ಹೇಳ್ತಾ ಇದ್ದೀನಿ, ಕೂಲಾಗಿ ಹೇಳ್ತಾ ಇದ್ದೀನಿ ಅಷ್ಟೇ, ನೀವು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಒಂದ್ ನಿಮಿಷ, ಒಂದ್ ನಿಮಿಷ ಪೇಷನ್ಸ್, ಒಂದೇ ಒಂದ್ ನಿಮಿಷ ಕೂಲ್ ಆಗಿ ಸರ್. ಇವಾಗ ಕುಮಾರಸ್ವಾಮಿ ಅವರ ನನ್ನ ವಾಯ್ಸ್ ಕೇಳ್ತಾ ಇದೆಯಲ್ಲ ಇವಾಗ ಸರ್, ನಾನು ಕೂಲ್ ಆಗಿ ಪ್ರಶ್ನೆ ಕೇಳ್ತಾ ಇದ್ದೀನಿ.
ಹಲೋ, ನಾವು ಕೇಳ್ತಾ ಇದ್ದೀವಿ ಹೇಳಿ.
ಈಗ ಎಂಟ್ ತಿಂಗಳಿಂದ ಗೃಹ ಪ್ರವೇಶ ಆಗಿತ್ತು ಹುಬ್ಬಳ್ಳಿಲಿ ಒಂದ್ ಮನೆ, ಹೌದಾ?
ಹೌದು ಹೌದು
ಅದಾದ್ಮೇಲೆ ನೀವು ಅಲ್ಲಿಗೆ ಹೋಗ್ತೀನಿ, ವಾಸ್ತವ್ಯ ಹೂಡ್ತೀನಿ, ಜನಸಂಪರ್ಕದಲ್ಲಿ ನಿರಂತರವಾಗಿರ್ತೀನಿ ಅಂತ ಕೂಡ ಆ ಟೈಮಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ರಿ.
ಹೌದು
ಪ್ಲಸ್ ಒಂದ್ ತಿಂಗಳಿಗೆ ಒಂದ್ ವಾರ ನಾನು ಅಲ್ಲಿ ಇರ್ತೀನಿ, ಅಲ್ಲಿ ಕಾರ್ಯಕರ್ತರು ಏನ್ ಪಕ್ಷ ಬಲವರ್ಧನೆ ಮಾಡ್ಬೇಕು ಅದೆಲ್ಲ ಮಾಡ್ತೀನಿ ಅಂತ ಆ ಟೈಮಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ರಿ, ಹೌದಾ?
ಹೌದು ಹೌದು
ಆ ಆ ಭಾಗದ ಕಾರ್ಯಕರ್ತರು ಏನಿದ್ದಾರೆ, ಪ್ಲಸ್ ಜನ ಏನಿದ್ದಾರೆ, ಪ್ಲಸ್ ನಿಮ್ ಪಕ್ಷ ಬಲವರ್ಧನೆ ಆಗ್ಬೇಕು, ಆ ನಿಟ್ಟಿನಲ್ಲಿ ನೀವು ಅಲ್ಲಿ ಮನೆ ಮಾಡಿದ್ದು, ಹೌದಾ ಸರ್?
ಹೌದು ಹೌದು.
ಸರಿ, ಅದಾದ್ಮೇಲೆ ನೀವಲ್ಲಿ ಹೋಗಿದ್ರ, ವಾಸ್ತವ್ಯ ಹೂಡಿದ್ರ?
ಎಷ್ಟು ದಿವಸ ಹೋಗಿದ್ರೆ ತಿಥಿ ಕಳಿಸ್ತೀನಿ.
ಎಂಟ್ ಆಯ್ತು, ಎಂಟು ತಿಂಗಳಲ್ಲಿ.
ಒಂದ್ ನಿಮಿಷ ನಾನು ಹೇಳೋದು ಕೇಳ್ರಿ.
ಹಾ
ಎಂಟು ತಿಂಗಳಲ್ಲಿ ಎಷ್ಟು ದಿನ ಆ ಮನೇಲಿ ವಾಸ್ತವ್ಯ ಮಾಡಿದೀನಿ ಅದು ಕಳಿಸ್ಕೊಡ್ತೀನಿ ನಿಮಗೆ.
ಹ್ಮ್ ಓಕೆ, ಹಾಗಾದ್ರೆ
ಒಂದು ವಾರ ಒಂದು ವಾರ ಉತ್ತರ ಕರ್ನಾಟಕದ ಆ ಒಂಬತ್ತು ಜಿಲ್ಲೆ ಸಭೆಗಳು ಮಾಡಿದ್ನಲ್ಲ ಕೂತಲ್ಲಿ ಮನೆ ಮನೇಲಿ ಇಟ್ಕೊಂಡು, ಆ ಮೆಟೀರಿಯಲ್ ಇದೆಯಾ ನಿಮ್ಮ ಹತ್ರ?
ಹಾ ಹಾ ಹ್ಮ್
ಓಯ್ ವಿಷಯ ಗೊತ್ತಿದೆಯಾ ಅದು?
ಎಲ್ಲ ನಮ್ಮ ಹತ್ರ ಇದೆ ಸರ್. ಆಯ್ತು, ನಿಮಗ್ ನಿಮಗ್ ಸಂತೃಪ್ತಿ ಇದೆಯಾ
ಮತ್ ಗೊತ್ತಿದ್ದ ಮತ್ತೆ ಪ್ರಶ್ನೆ ಮಾಡ್ತೀರಲ್ಲ ನಿಮಗೆ. ಎಷ್ಟು ದಿವಸ ಇದ್ರಿ ಅಂತ ಕೇಳ್ತಾ ಇದೀರಲ್ಲ, ಎಷ್ಟು ಎಷ್ಟು ದಿವಸ ಹೋಗಿದ್ರಿ ಅಂತ ಪ್ರಶ್ನೆ ಮಾಡ್ತಾ ಇದ್ರಲ್ಲ.
ಸರ್? ಈಗ ನಿಮಗ್ ಸಂತೃಪ್ತಿ ಇದೆಯಾ ಸರ್? ನಿಮಗ್ ಸಂತೃಪ್ತಿ ಇದೆಯಾ? ನೀವು ಮನೆ ಮಾಡಿದ್ಮೇಲೆ ಅಲ್ಲಿಗೆ ಹೋಗಿದ್ದೀನಿ, ವಾಸ್ತವ್ಯ ಹೂಡಿದ್ದೀನಿ, ಜನರ ಜೊತೆ ಸಂವಾದ ಮಾಡಿದ್ದೀನಿ, ಜನರ ಸಂಕಷ್ಟ ಆಲಿಸಿದ್ದೀನಿ, ಪಕ್ಷ ಬಲವರ್ಧನೆ ಮಾಡಿದೀನಿ, ನಿಮಗ್ ಸಂತೃಪ್ತಿ ಇದೆಯಾ ಸರ್?
ಒಂದು ದಿನನೂ ಹೋಗಿಲ್ಲ ಅಂತ ತೋರ್ಸ್ಕೊತ ಕೂತಿದ್ದೀರಲ್ವಾ? ಎಷ್ಟು ದಿವಸ ಹೋಗಿ ನೋಡ್ರಿ, ನೀವು ಏನ್ ಬೇಕು ತೋರಿಸ್ತೀರಿ. ನಿಮ್ಮಿಂದ ನೋಡ್ರಿ, ನಿಮ್ಮಿಂದ ನಾನು ನಿಮ್ಮಿಂದ ನಾನು ಕಲಿಬೇಕಾಗಿಲ್ಲ.
ಎಂಟು ತಿಂಗಳಿಂದ ನಿಮಗ್ ಸಂತೃಪ್ತಿ ಇದೆಯಾ ಸರ್?
ಜನಗಳನ್ನ ಯಾವ ರೀತಿ ಟ್ರೀಟ್ ಮಾಡಬೇಕು ಅನ್ನೋದು ನಿಮ್ಮಿಂದ ಕಲಿಬೇಕಾಗಿಲ್ಲ.
ಸರ್ ಸರ್ ನಮ್ಮಿಂದ ಕಲೀರಿ ಅಂತ ನಾವು ಹೇಳ್ತಾ ಇಲ್ಲ ಸರ್.
ನಿಮ್ಮಿಂದ ನಾನು ಉಪದೇಶ ಪಡಿಬೇಕಾಗಿಲ್ಲ. ನಾನು ಜನಗಳ ಮನಸ್ಸಿನ ಬಗ್ಗೆ ಅವನು ನಿಮ್ಮಿಂದ ಉಪದೇಶ ಪಡಿಬೇಕಾಗಿಲ್ಲ.
ಸರ್ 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 ಒಂದ್ ನಿಮಿಷ, ಒಂದು ಮೀಡಿಯಾ ಆಗಿ ನಮ್ಮ ಜವಾಬ್ದಾರಿ ಏನು, ಜನ ನಿಮ್ ಬಗ್ಗೆ ಏನ್ ಹೇಳಿದ್ದಾರೆ ಅದನ್ನ ನಿಮಗೆ ಕನ್ವೆ ಮಾಡಿದೀವಿ ನಾವು ಸರ್.
ನಿಮಗಿಂತ ಹೆಚ್ಚು ಜವಾಬ್ದಾರಿ ಇದೆ ನಿಮಗೆ, ನಿಮಗಿಂತ ಹೆಚ್ಚು ಜವಾಬ್ದಾರಿ ಇದೆ.
ನೀವು ಈ ರೀತಿ ರಿಯಾಕ್ಷನ್ ಕೊಡೋದು, ರೆಸ್ಪಾನ್ಸ್ ಮಾಡೋದು ತಪ್ಪು ಸರ್.
ಮತ್ತೆ ನಿಮಗೊಬ್ಬರಿಗೇನೇನ್ರಿ ಜವಾಬ್ದಾರಿ ಅದು ನನಗಿಲ್ವಾ?
ಒಂದ್ ಒಂದ್ ಸೆಕೆಂಡ್ ಸರ್, ಒಂದ್ ಸೆಕೆಂಡ್ ಸರ್. ಹಾಗಾದ್ರೆ ಹುಬ್ಬಳ್ಳಿ ಜನ ನಿಮ್ಮ ಹತ್ರ ಕೇಳಿದ ತಪ್ಪ ಸರ್?
ಹಾ, ನನಗೇನು ಜವಾಬ್ದಾರಿ ಇಲ್ಲ.
ಹಾಗಾದ್ರೆ ಕುಮಾರಸ್ವಾಮಿ ಅವ್ರು ಬಂದಿಲ್ಲ ಇಲ್ಲಿ ಅಂತ ಹೇಳಿದ್ದು ತಪ್ಪಾಗೋಯ್ತಾ
ಏನಕ್ಕೆ ಕೇಳ್ತೀರಿ? ಇರೋ ವಿಷಯ ತಿಳ್ಕೊಳ್ಳಿ. ನಾನು ಎಷ್ಟು ದಿನ ಹಾಲ್ಟ್ ಮಾಡಿದ್ದೀನಿ, ನೀವು ಹೋಗೇ ಇಲ್ಲ ಅಂತ ಹೇಳಿದ್ರಲ್ಲ ಎಂಟು ತಿಂಗಳಿಂದ.
ಸರ್? ನಾವ್ ಹೇಳ್ತಾ ಇರೋದಲ್ಲ, ನಾವ್ ಹೇಳ್ತಾ ಇರೋದಲ್ಲ ಸರ್, ಪ್ಲೀಸ್ ಮತ್ತೊಂದ್ಸತಿ ನಾನು ಕರೆಕ್ಷನ್ ಮಾಡ್ತಾ ಇದ್ದೀನಿ, ನಾವ್ ಹೇಳ್ತಾ ಇರೋದಲ್ಲ, ಅಲ್ಲಿನ ಕಾರ್ಯಕರ್ತರು ಪ್ಲಸ್ ಸಾರ್ವಜನಿಕರು, ಅಲ್ಲಿನ ಸ್ಥಳೀಯರು ಹೇಳಿದ್ದು ಸರ್ ಇದು.
ನಾನು ಹೇಳ್ತಾ ಇದ್ದೀನಲ್ಲ, ಬೇರೆ ಯಾರೋ ಹೇಳಿದ್ರಲ್ವಾ? ಬೇರೆ ಹೇಳಿದ್ದನ್ನ ನೀವು ಬರೀ ಹೇಳ್ತಾ ಇದ್ದೀರಲ್ವಾ? ಒಂದ್ ನಿಮಿಷ ಇರ್ರಿ, ಬೇರೆ ಹೇಳಿದ್ದು ನೀವು ಹೇಳ್ತಾ ಇದ್ದೀರಲ್ವಾ?
ಹ್ಮ್ ಹ್ಮ್
ಈಗ ನಾನು ಹೇಳ್ತಾ ಇದ್ದೀನಲ್ಲ, ಎಷ್ಟು ದಿವಸ ಹಾಲ್ಟ್ ಮಾಡಿದೀನಿ ಆ ಮನೆಯಲ್ಲಿ ಎಂಟು ತಿಂಗಳಲ್ಲಿ, ಅದ್ರ ಡೇಟ್ ವೈಸ್ ಕಳಿಸ್ತೀನಿ.
ಸರ್ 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 ನಮ್ ನಮ್ ಚಾನೆಲ್ ಇಂದ ನಮ್ಮ ನಮ್ ನಮ್ ಚಾನೆಲ್ ಅಲ್ಲೂ ಮಾಹಿತಿ ಇದೆ ಸರ್.
ಒಂದ್ ನಿಮಿಷ ಕೇಳ್ರಿ, ಡೇಟ್ ನನಗೆ ನೀವು ಅಲ್ಲ, ನೀವು ಜಸ್ಟ್ ಹೇಳ್ತೀನಿ ಕೇಳ್ರಿ, ಉತ್ತರ ಹೇಳ್ತೀನಿ.
ಒಂದ್ ನೇರವಾಗಿ ಈಟಿವಿ ನ್ಯೂಸ್ ಸ್ಟುಡಿಯೋಗೆ ಆಹ್ವಾನ ಕೊಡ್ತಾ ಇದ್ದೀವಿ. ಪ್ಲೀಸ್ ಬನ್ನಿ ಸರ್, ಪ್ಲೀಸ್ ಪ್ಲೀಸ್ ಬನ್ನಿ, ಪ್ಲೀಸ್ ಬನ್ನಿ
ನಾನು ಎಷ್ಟು ದಿನ ಹೋಗಿದ್ದೀನಿ, ವಿತ್ ಡೇಟ್ ವೈಸ್ ಕಳಿಸ್ತೀನಿ, ಡೇಟ್ ವೈಸ್ ಕಳಿಸ್ತೀನಿ.
ಸರ್. ಮತ್ತೊಂದ್ಸತಿ ನಾನು ಕ್ಲಾರಿಫೈ ಮಾಡ್ತೀನಿ ಸರ್. ಆಯ್ತು ಆಯ್ತು, ನಿಮ್ಮ ಹತ್ರ ಡೀಟೇಲ್ ಇದೆ, ನಮ್ಮ ಹತ್ರನೂ ಡೀಟೇಲ್ ಇದೆ. ದಯವಿಟ್ಟು ನೀವು ನಮ್ಮ ಸ್ಟುಡಿಯೋಗೆ ಬನ್ನಿ.
ನಿಮ್ಮ ಹತ್ರ ಏನ್ ಡೀಟೇಲ್ ಇದೆ? ನಿಮ್ಮ ಹತ್ರ ಏನ್ ಡೀಟೇಲ್ ಇದೆ? ಒಂದ್ ದಿವಸ ನೆಟ್ಟಿ ನಿಮ್ ಯೋಗ್ಯತೆಗಳಿಗೆ ನೀವು ಒಂದ್ ದಿವಸ ನಮ್ ಕಾರ್ಯಕ್ರಮ detail ಇದೆ.
Sir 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 ಇದು ಒಬ್ಬ ನಾಯಕನಾಗಿ ಇಂಥ ಮಾತುಗಳು ನಿಮ್ ಬಾಯಿಂದ ಬರಬಾರ್ದು ಸರ್.
ಡಾಕ್ಟರ್ ಡಾಕ್ಟರ್ ಎಷ್ಟೇ ಕೆಲಸ ಮಾಡಬೇಕಾಗಿಲ್ಲ.
ಪ್ಲೀಸ್ ಕರೆಕ್ಷನ್ ಮಾಡಿ ಸರ್, ಪ್ಲೀಸ್ ಕರೆಕ್ಷನ್ ಮಾಡ್ಕೊಳ್ಳಿ.
ನಾನು ನಿಮಗೆ ಕೆಲಸ ಮಾಡಲ್ಲ, ನಿಮ್ಗೆ ಕೆಲಸ ಮಾಡಲ್ಲ.
ನಾವು ನಿಮ್ಗೆ ಗೌರವ ಕೊಟ್ಟು ಮಾತಾಡ್ತಿರುವಾಗ ನೀವು ಯೋಗ್ಯತೆ ಅಂತ ಮಾಧ್ಯಮದ ಮುಂದೆ ಬಳಸಬಾರ್ದು ಸರ್.
ನಾನು ನಾನು ಮಾಡ್ತಿದ್ದು ನಾನು ನಾನು ನಿಮ್ಮ ನೋಡಿ ಸರ್ಟಿಫಿಕೇಟ್ ಮಾಡೋದಕ್ಕೆ ನಿಮ್ಮಿಂದ ಸರ್ಟಿಫಿಕೇಟ್ ತಗೊಂಡು ನಾನು ಕೆಲಸ ಮಾಡಲ್ಲ.
ಪ್ಲೀಸ್ ಪ್ಲೀಸ್ ಪ್ಲೀಸ್. ಇಂಥ ಇಂಥ ಪದಗಳ ಇಂಥ ಪದಗಳ ಬಳಕೆ ಬೇಡ ಸರ್.
ಹೆಚ್ಚು ಮಾತಾಡಿ ಇಟ್ರೆ ಸಾಕು.
ಸರ್ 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 ಇಂಥ ಪದಗಳ ಬಳಕೆ ಬೇಡ, ಇಂಥ ಪದಗಳ ಬಳಕೆ ಬೇಡ. ನಾವು ನಿಮಗೆ ಗೌರವ ಕೊಟ್ಟಿದ್ದೀವಿ, ನೀವು ನಮಗೆ ಗೌರವ ಕೊಟ್ಟು ಮಾತಾಡಿ ಸರ್.
ಯಾಕೆ ಯಾಕೆ ಮತ್ತೆ ಮಾತಾಡಬೇಕಾದ್ರೆ ನಾನು ಹೇಳಿ ಕೇಳಿದ ಮೇಲೆ ಮತ್ತೆ ವಾದ ಏನ್ರಿ ನಿಮ್ದು?
ನೀವು ಒಬ್ಬ ಜನನಾಯಕನಾಗಿ ಸಾರ್ವಜನಿಕರು ಏನ್ ಹೇಳಿದಾರೆ ಅದನ್ನ ತೋರಿಸಿದ್ದು ಸರ್.
ವಾದ ಏನ್ರಿ ನಿಮ್ದು?
ನಾವು ಯಾವುದೇ ಕಾರಣಕ್ಕೂ ಹುಟ್ಟು ಹಾಕೊಂಡು ತೋರಿಸಿಲ್ಲ ಕುಮಾರಸ್ವಾಮಿ ಅವರೇ.
ವಾದ ಏನ್ರಿ ನಿಮ್ದು?
ನಾವು ಯಾವುದೇ ಕಾರಣಕ್ಕೂ ಹುಟ್ಟು ಹಾಕೊಂಡು ಇದನ್ನ ತೋರಿಸ್ತಾ ಇರೋದಲ್ಲ.
ನಿಮ್ಮ ನಿಮ್ ಮುಖ್ಯಮಂತ್ರಿ ನಿಮ್ ಮುಖ್ಯಮಂತ್ರಿ ಎಷ್ಟೆಲ್ಲ ಜನರ ದರ್ಶನ ಮಾಡ್ತಾರೋ ತೋರಿಸ್ತೀರಂತೆ.
ಜನ ನೋಡ್ತಾ ಇದಾರೆ ಅನ್ನೋದನ್ನ ಗಮನದಲ್ಲಿ ಇಟ್ಕೊಳ್ಳಿ, ತಲೆಯಲ್ಲಿ ಇಟ್ಕೊಂಡು ಮಾತಾಡಿ.
ಏ ನನಗೂ ಗೊತ್ತ ಗೊತ್ತಿದ್ದೆ ಮಾತಾಡ್ತಾ ಇರೋದು, ತಲೆಯಲ್ಲಿ ಇಟ್ಕೊಂಡೆ ಮಾತಾಡೋದು.
ಯೋಗ್ಯತೆ ಅನ್ನೋ ಪದ ಬಳಕೆ ಎಲ್ಲ ಬೇಡ ಇಲ್ಲಿ. ನಾವು ನಿಮ್ಗೆ ಗೌರವ ಕೊಡ್ತಾ ಇದ್ದೀವಿ, ನೀವು ನಮಗೆ ಗೌರವ ಕೊಡಿ ಅಷ್ಟೇ
ಹೆಚ್ಚಿಗೆ ಚರ್ಚೆ ಬೇಕಾಗಿಲ್ಲ, ಪ್ಲೀಸ್ ಡಿಸ್ಕನೆಕ್ಟ್. ಹೆಚ್ಚಿಗೆ ಚರ್ಚೆ ಬೇಕಾಗಿಲ್ಲ, ಹೇಳಾಗಿದೆ. ನಾನು ಕ್ಲಾರಿಫಿಕೇಶನ್ ಕೊಟ್ಟಿದ್ದೇನೆ.
ಸರ್. ನಾವು ಕ್ಲಾರಿಫೈ ಮಾಡಿದೀವಿ ಸರ್.
ತೋರಿಸ್ತೀನಿ ತೋರಿಸ್ತೀನಿ, ಇಷ್ಟ ಬಂದಾಗೆ ಸೊಲ್ಯೂಷನ್ ಕೊಟ್ಕೊಳ್ರಿ.
ಅಫ್ಕೋರ್ಸ್ ಜನ ನೋಡಿರ್ತಾರೆ, ಅಲ್ಲಿ ಏನ್ ಆರೋಪ ಮಾಡಿದಾರೆ ಅದನ್ನ ನಾವು ತೋರಿಸಿದೀವಿ. ನೀವು ಇದಕ್ಕೆ ಈ ರೀತಿ ರಿಯಾಕ್ಟ್ ಮಾಡೋದು ನಿಜವಾಗ್ಲೂ ನಿಜವಾಗ್ಲೂ ಸರಿ ಇಲ್ಲ ಸರ್.
ಓಕೆ, ನಾನೇ ಹೇಳ್ಬೇಕು ಹೇಳಿದ್ದೀನಿ, ನಾನು ನಿಮ್ಗೆ ಏನ್ ಹೇಳ್ಬೇಕೋ ಹೇಳಿದ್ದೀನಿ. ಹೆಚ್ಚಿಗೆ ಚರ್ಚೆ ಬೇಕಿಲ್ಲ, ನೀವು ಬೇರೆ ಕಾರ್ಯಕ್ರಮ ಮಾಡ್ಕೊಳ್ಳಿ.
ಅದೇ ಸರ್, ಈಗ ನೀವು ನಾವು ಕೇಳಿದಕ್ಕೆ ಈ ರೀತಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ ಅಂದ್ರೆ ಜನನೇ ಮುಂದೆ ತೀರ್ಮಾನ ಮಾಡ್ಕೋತಾರೆ ಬಿಡಿ ಸರ್, ಜನನೇ ಮುಂದೆ ತೀರ್ಮಾನ ಮಾಡ್ಕೋತಾರೆ ಬಿಡಿ.
ಹ್ಞೂ ಮಾಡ್ತಾರ್ರಿ. ನಿಮ್ಮ ನಿಮ್ಮ ನೀವು ನಿಮ್ಮ ಚಾನಲ್ ತೋರಿಸ್ಬಿಟ್ರಿ ಅಂತ ಹೇಳಿ ಜನ ತೀರ್ಮಾನ ಮಾಡಲ್ಲ, ಜನ ತೀರ್ಮಾನ ಮಾಡೋರು ಇದಾರೆ.
ಆಯ್ತು, ಇದೇ ನಿಮ್ಮ ಉತ್ತರ, ಇದೇ ನಿಮ್ಮ ಉತ್ತರ ಅಂತ ಜನಕ್ಕೆ ನಾವು ತೋರಿಸ್ತೀವಿ ಬಿಡಿ. ನಾವು ಏನು ಹುಬ್ಬಳ್ಳಿಲಿ ಎಂಟು ತಿಂಗಳಾಯ್ತು ಮನೆ ಮಾಡಿ ಕುಮಾರಸ್ವಾಮಿ ಅವರು ಈ ರೀತಿ ಯಾಕೆ ಹೋಗಿಲ್ಲ ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡಿದ್ರನ್ನ ನಾವು ತೋರಿಸಿದ್ವಿ ನಿಮಗೆ ಕುಮಾರಸ್ವಾಮಿ ಅವ್ರ ಉತ್ತರ ಇದ್ದು ಅಂತ ನಾವು ತೋರಿಸಿದೀವಿ.
ತೋರಿಸ್ರಿ ತೋರಿಸ್ರಿ, ಒಂದೇ ಒಂದ್ ದಿವಸ ಬಂದಿಲ್ಲ ಅಂತ ತೋರಿಸ್ಕೊಂಡು ಹೋಗಿ.
Thank you so much, thank you so much Kumaraswamy ಅವರೇ, ಇಟಿವಿ ನ್ಯೂಸ್ ಇಟಿವಿ ನ್ಯೂಸ್ಗೆ ರಿಯಾಕ್ಷನ್ ಕೊಟ್ಟಿದ್ದಕ್ಕೆ thank you so much.
ತೋರಿಸಿ, ಅದಕ್ಕೆ ನೀವು ತೋರಿಸಿ. ನಾನು ಏನು ಉತ್ತರ ಕೊಟ್ಟಿದ್ದೀನಿ ಈಗ ನಾನು.
ಇದು ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ರಿಯಾಕ್ಷನ್.